ಪಾಣ್ಯ ತನಕ ರೀ.
ಬರ್ ಬರ್.
ನೀವು ಕಾಸಲ್ಲ ಕೊಂಡು ಎಲ್ಲಿ?
ಕಾಸ್ತೇವಲ್ಲ.
ಪಾಣ್ಯ ತನಕ.
ಕಾಸ್ತೇವೆ ನಾವು. ಎಷ್ಟು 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 ಅಂದ್ರೆ 50 ರೂಪಾಯಿಗ, 50 ರೂಪಾಯಿಗ 25.
2 ರೂಪಾಯಿಗೆ ಒಂದು ಕುಳು ಬಿತ್ತಲ್ರಿ, 2 ರೂಪಾಯಿಗೆ ಒಂದು.
ಇಲ್ಲಿ ನೋಡ್ರಿ, ನಮ್ದು ಎಟ್ಟು ನಮ್ಗೆ ಕಾಣಿಸ್ತಾ ಇಲ್ರಿ ನಿಮ್ಗೆ ಎಟ್ಟು ದಾಮ.
ಅವೇ ಎಲ್ಲಿ ಈಗ?
ನಿಮಗ್ ಮೊದಲ
15 ದಿನ, 15 ದಿನನೇ ಕಾಯ್ತಿದ.
15 ದಿನ ಅಲ್ರಿ.
ನಿಮಗೆ ಗೊತ್ತಿರ್ಬೇಕ್ರಿ ಮೊದಲು ಅಮ್ಮ ಮನೆ ಕಡೆ ಮತ್ತೆ.
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು 2 ದಿವಸದಿಂದ ಬ್ಲಾಗನ್ನು ಹಾಕೋದಕ್ಕಾಗಿರಲಿಲ್ಲ, ಯಾಕಂದ್ರೆ ಫಂಕ್ಷನ್ದೊಳಗೆ ಬ್ಯುಸಿ ಇದ್ದೆ. ಹಾಗಾಗಿ ಸೊ ಇವಾಗ ಒಂದು ಒಂದು ಬ್ಲಾಗನ್ನು ನಾನು ಹಂಗೆ ನಿಮ್ಮ ಜೊತೆಗೆ ನಾನು ಇವಾಗ ಶೇರ್ ಮಾಡ್ಕೋತೀನಿ. ಎಲ್ಲರೂ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿರಿ. ವಿಡಿಯೋ
का?
ಮಾಮಾचे सगळे सांगितलं.
इकडे गेलतो आता. सहावीला गेली. आणि शाळा तिकडं पहिल्या तिकडं जायची का आता सोडली तिकडं?
पहिला.
पहिलंच ना?
ಆಯಾರ್ ತಮ್ಮ ಬಂದಾರ. ಆಯಾರ್ ತಮ್ಮ.
हे तू व्हिडिओ कॉल रे.
ಫ್ರೆಂಡ್ಸ್, ಹಂಗೆ ನೋಡಿರಿ, ಸಾಯಂಕಾಲ ಬ್ಲಾಗನ್ನು ಶುರು ಮಾಡಿದ್ದೆ ನಾನು. ನಮ್ಮ ತಮ್ಮ ನೋಡ್ರಿ ಗಣೇಶ ಗಣೇಶ್ ಬಂದಿದ್ದ. ವಿಡಿಯೋನ ಸ್ನೇಹ ಮಾಡಾಕತ್ತಿದ್ಲು ನೋಡ್ರಿ. ಒಂದು ಸ್ವಲ್ಪ ಯಾಕೋ ಅಷ್ಟು ಕ್ಲಿಯರಿಟಿ ಇಲ್ಲ ಅಂತ ಅನ್ಸಕತ್ತೈತಿ. ಅದನ್ನ ನಿಮ್ಗೆ ವಾಯ್ಸ್ ಓವರ್ ಕೊಟ್ಟು ಹಾಕಾಕತ್ತಿದ್ದೆ ನೋಡ್ರಿ. ಹಾಗೆ ಒಂಚೂರು ಮಾಡ್ಕೊಂಬರೋ ಒಂದು ಮಿಂಟಿಂದ ನಾನು ಈ ಥರ ಮಾಡ್ಕೊಂಬಂದಿದ್ದಾಳೆ. ಸೊ ಇವಾಗ ಚಹಾ ಮಾಡಾಕತ್ತೀನಿ ನೋಡ್ರಿ. जा दररोजचं बाहेर जाऊन करे जा.
ಎರಡು ದಿನದಾಗ ಬಂದಿಲ್ಲ ಯಾಕಂದ್ರೆ ಹಾಸ್ಪಿಟಲ್ ಹೋದ.
ಬಿಡಪ್ಪ, ಹೆಂಗಾರ ಯಾಕಲ್ಲಿ.
ಇಲ್ಲ, ಹಾಸ್ಪಿಟಲ್ ಹೋಗಿದಾವ.
ಏ, ಎಲ್ತಾರ ನೋಡಿಕ್ಕಿನಿ ನಂಗ ಹೊಡದ ಹೊಡದನ.
ಚೋಟಿ ಏನಂತ?
ಸಾಕ್ ಇಟ್ಬಿಡಣ.
ಓ ತಾಯಿ ಸಾಹೇಬ್.
ಈಗ ಮತ್ತೆ ಯಾವಾಗ?
ಚೋಟೆ, ಏ ಮಾಡ್ಬೇಡ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ
ಆಕೆ ಹೇಳ ನೋಡ, ಮತ್ತೆ ಫೋನ್ ಮಾಡಿ ಕೇಳಕ್ಕೆ ಏನಂತ. ಆಕೆ ಏನು ಮಾತು ಕೇಳಲ್ಲ ಅದೇ.
ಈ ಗಂಡ್ಮಕ್ಳು ಇದ್ದಂದ್ರೆ ತನಕ ಊಟ ಮಾಡ್ತಾನಿಲ್ಲ ಹೆಂಗಿದ್ರು.
आता थांबा.
ಗುಬಾ.
जेवण करते, जेवण करा.
ಗುಬಾ. ಗುಬಾ.
दोघं आहे, काय टेन्शन आहे? स्वतःची कार आहे, हळूहळू जातो.
अगं तसं नाही.
बडबड करू नको.
ऐक, तुझं म्हणणं बरोबर आहे.
हा.
काम आहे आम्हाला पण. ಏನಾಯ್ತು ನಿನಗೆ? ಬಾ.
ಬರೋದೇ ಇಲ್ಲ.
हा, ಯಾಕ್? ಬಾ ಬಾ.
ಬರ್ಲೆ ಚೋಟಿ.
ಅಲ್ಲ, ಏ, ಡುಮ್ಮ ಅಂದ್ರೆ ನೀ ಇದು ಡುಮ್ಮ ಅನ್ಲಿಕ್ಕಂದ್ರ ಇದು.
ನಮ್ಮ ಮಮ್ಮಿ ಸಣ್ಣ ಮಗ ರೀ, ಪ್ರೀತಿ ಮಗ ಬಂದ ನೋಡ್ರಿ ಸದ್ಯಕ್ಕ. ಅಯ್ಯ ಹೋಗ ಹೋಗ, ಫೋಟೋ ತಗ್ಸೋಣಕಂತ ಏನಾಗತ್ ಬಿಡು.
ಏನ್ ತರಸ್ಲಾಗತ್ತವಲ್ಲ?
ಹಾ, ಏ ಫೋಟೋ ತೆಗಿ ಫೋಟೋ.
ಅಕ್ಕಿ ಅವ್ರಿಬ್ರದ್ದು ಬ್ಯಾರೆ ನಡ್ದೈತೆ ಜಗಳ.
ಸಣ್ಣ. ಹಾ ಹಾ, ಇರ್ಲಿ ಇರ್ಲಿ. ಹಾ.
ಆಯಿ ತಮ್ಮ ಬಂದನ ಕುಕ್ರಿ ತಂದ.
ಆಯ್ತು.
ಆಯ್ತಮ್ಮತ್.
ಏ ಚಂದ ಬರಕತ್ತಿ ಇಲ್ಲಿ ಬೆಳಕಿಗೆ ಇತ್ತವ ಬಾಗಿ ಹಿಂದೆ ನಿಂತಿಯಲ್ಲ.
ಇಲ್ಲ, ನಿಂದ್ರಿ ನಿಂದಿರಿ ನಿಂದಿರಿ.
ಹಾ,
ಹಾಂ, ಈ ಕಡೆಯಿಂದ ಮಸ್ತ್ ಬರ್ತಾವ ಫೋಟೋ. ನಾ ಅಲ್ಲಿ ನಿಂದಿರ್ತೀನಿ, ನೀವು ಈ ಕಡೆ ಬರ್ರಿ. ಈ ಕಡೆ ನಿಂದಿರಿ.
ಬಾ.
ಬಾಗಿ.
ಬರ್ರಿ ಬರ್ರಿ.
ಹಾಂ.
ಈ ಬಾ ಬಾಗು.
ಬಾಗಿ ಮಂಗಲಾರಿ ಬಾಗಿ.
ಹಾಂ, ಈಗ ಮಸ್ತ್ ಬರ್ತಾವ.
ಏ ಬಾ, ಏನಂತ ಲಾರಸ್ಲಾಕತ್ತ ಸರಿ ನನ್ನ ಹೆಂಡತಿ.
ಏ ನೀರ್ ಚೆಲ್ತೈತಿ.
ನೋಡ್ರಿ, ಸಾದ್ರ ಮಾವ ಅಕ್ಕನ ನಮ್ಮ ಹುಡುಗರಿಗೆ ಹೆಂಗ್ ಹುಡುಗಟ್ ಮಾಡ್ತಾನ ನೋಡ್ರಿ.
ಏ ಯವ್ವ, ನೋಡು ಬಾಕಿ ಹುಡುಗ. ಏ ಹುಚ್ಚಾಗಿ ಹಿಡ್ಕದ.
ಅಯ್ಯಯ್ಯೋ ಬಾಗ ಹಾಕಂದ. ಗಣೇಶ್ ಮಾಮ ನೋಡಲ್ಲ ಗುಣ ಆತು ನೋಡಲ್ಲಿ ಅಕ್ಕಿ ಕಾಳು. ಮಂಗಲಂ ತಂ ತಂ ಗುಣ.
ಎಲ್ಲಾರು ಮತ್ತೆ ಈ ಕಡೆ ನೋಡ್ರಲ್ಲ, ಈ ಕಡೆ ನೋಡ್ರಿ.
ಏ ಹಾ, ನೋಡಿ ನೋಡಿ.
ಹಾಂ, ಅದ ಮತ್ತೆ
ನಗರಿ ಜರ.
ನಮ್ಮ ಮನೆ ಹೊಸ್ರಿ ಹಿಂಗ ನೋಡ್ರಿ, ಫ್ರೀ ನಾವು ಎಲ್ಲರೂ ಫ್ರೀಡಮ್.
ಹಾ.
ಇನ್ನೊಬ್ಬ ಅದನ್ ಶಿವಣ್ಣ, ಅವ ಬಂದ್ರು ಇನ್ನೂ ಭಾರಿ ಆಕಿತ್ತು ಖರೆ. ಏನು ಮಾಡ್ತಾನ, ದೊಡ್ಡ ಫ್ರೀಡಮ್ ಅದನವ.
ಏ ಅವ ದೊಡ್ಡ ಫ್ರೀಡಮ್ ಕೊಡ್ತಾನ.
ನಿಂದು ನಾನು ಸೆಲ್ಫಿ ತಗೊಳ. ನಿಮ್ಮೆಲ್ಲರ್ಕಿನ್ನ ನಾನೇ ಬೆಳಕು ಕಾಣಕತ್ತೀನಿ.
ಅಲ್ಲಿ ನೋಡು,
ಹಾ, ಅಲ್ಲಿ ಮುಂದೆ ನಿಂತಿಲ್ಲ ಅವನಿಗೆ ಲೈಟ್ ಮುಂದೆ.
ನಗ್ತಾಳಲ್ಲ ನೋಡ್ತಾಳಲ್ಲ.
ಏ ಹಾಯ್ ಕರ್ಬೇ.
ಹಾಯ್.
ಹಾಯ್ ಹಾಯ್. ನಮ್ಮ ತಮ್ಮ ಹೊಸ ಕಾರ್ ತೊಗೊಂಡು ಬಂದಾನ್ರಿ, ಬರ್ರಿ ನಿಮ್ಗೆ
ಡೌರಾಣಿ
ಈಗ ನೋಡಮ್ ಯಾರು
ತೋರಿಸ್ತೀನಿ.
ಡೌರಾಣಿ ಡೌರಾಣಿ ಡೌರಾಣಿ.
ಬೆಳಕು ಕಾಣ್ತಾರಿತ್ತು ನೋಡಲ್ಲ. ನಾನೇ ಬೆಳಕು ಕಾಣ್ತೀನಿ.
ಅಯ್ಯೋ ನಾನಾ ಬೆಳಕ್ ಕಾಣ್ತೀನಿ.
ಹೆಂಗದೀನಿ ತಡ ತೆಗಿ ನೋಡ.
ನೋಡ್ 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 ನೋಡ್, ನೀನು ಸನಿ ಬಂದೇನ.
ಕರ್ರಗಿಯಪ್ಪ ಕರ್ರಗಾಗಿ ಸೊರಗಿ ಈಗ.
ನೀನ್ ಏ ಇಲ್ಲ,
ಇಲ್ಲ ಕರ್ರಗಾಗಿ.
ನಮ್ಮ ತಮ್ಮ ಈಗ ಸೇಟ್ ಆಗ್ಯಾನ್ರಿ, ಫುಲ್ ಬಿಜಿ ಆಗ್ಯಾನ್ರಿ ಸದ್ಯಕ್ಕ.
ಬೆಳಗಾದೀನಿ ಅವ. ಹಾ, ಫೋಟೋ ತೆಗೀರಿ ನೀವು, ಹೋಲ್ ಬಿಡ್ರಿ ಇಂಥ ಕಡೆ ಮಾತಾಡ ಮತ್ತ.
ನಾ ನೋಡ್ರಿ ನಾ ನೋಡ್ರಿ ತಂಗಿ ಅನ್ನಂಗ್ ಕಾಣ್ತೀನಿ, ಅಕ್ಕನ್ನಂಗ್ ಕಾಣ್ತೀನಿ ನೋಡ್ತೀನಿ.
ನಾವು ಹೋಗ್ತೀವಿ ಈಗ. ತೆಗಿ ತೆಗಿ ತೆಗಿ.
ಬಂದ್ರಂದ್ರ
ಏನ?
ಒಪ್ಪಿ 20 ತಾरखेला.
ಹಾ ಹಾ.
ಬರ್ರಿ.
ಏ ಗಡು ಮಾಮ, ನನ್ನ ಮಗಳು ಏನಂತ ಕೇಳ ಯಪ್ಪ, ಆಕಿ ಏನ್ ಅನ್ನಕತ್ತ?
ಏ ಬರ್ತೀನಿ ಬರ್ತೀನಿ, ಎತ್ತೋಗಿ मी.
ಯಾವಾಗ ಬರ್ಬೇಕು?
कुठगी बोला मालूम पड़ता क्या? ये 20 2 तारीख को
ಆ
उद्या.
है. मैं क्या बोला, कल देखा मम्मी को देखा.
ಏ ನೋಡು, ನನ್ನ ಮಗಳು ಆರ್ಡರ್ ಆಗೈತಿ ಈಗ. 20 ತಾರೀಕಿಗೆ ಬರ್ಬೇಕಂತ ಆರ್ಡರ್ ಮಾಡ್ಯಾಳ ನನ್ನ ಮಗಳು.
ಹಾ, ಹೇಳಿ ಹೇಳಿ, ಬರ್ತೀನಿ ತಗೋರಿ, ಬರ್ತೀನಿ.
ಹಾ ಹಾ.
ಮಮ್ಮಿ ಫೋನ್ ಹಚ್ತೀನಿ.
ಆಯ್ತು.
ಹಾ ಮತ್ ಬರ್ತೀನಿ ಅಂದ್ರ ಕರ್ಕೊಂಬ, ಒಂದ್ ಅಂದ್ರ ಬಿಡು.
ಹಾಲು ಇಟ್ಟಿನೇ ಬಗು.
ಯಾಕೆ?
ಹಾ
गणू, तुझं कार दाखवत नाही का रे? बहिणी लोकला
ए ते कार नहीं बाबा, ये दूसरे आणली आता.
कुठे?
खाली आहे.
हा, मग तेच की.
ये की.
हा बघ, ನಮ್ಮ ತಮ್ಮಂದು ಕಾರ್ ತೋರಿಸ್ತೀನಿ ಬರ್ರಿ.
ಹೋಗ್ಬರ್ರಿ ನಾವಲ್ಲೇವ.
ಬರ್ತೇನವ? ನೋಡ್ರಿ.
ನಾ ನೋಡಿ.
ಹಾ, ನಮ್ಮ ತಮ್ಮನ ಗೆಳೆಯರಿ ನಮಗೂ ತಮ್ಮ ಆಗ್ಬೇಕು ನೋಡ್ರಿ. ಕನ್ನಡ ಬರಲ್ಲ, ಮರಾಠಿ. ಭಯ್ಯ ಹಾಯ್ ಕರ. तुम्हाला काय कळत नाही काय
बाय बाय.
ಬಾಯ್ ಬಾಯ್.
नाही ಕನ್ನಡ? ಬಾಯ್ ಬಾಯ್. ಈಕಿ ದಕ್ಕೊಂಡಾಕಿ ಇಂದ ಬೆನ್ನತ್ ಬಂದ್ರಲ್ಲ. ಚೌಕಸ್ जाऊन रे ಗಣು.
नाही, फास्ट मध्ये जातो आम्ही.
ಏಯ್,
हा? निवांत आहे आता. आता आमचं काय नाही, चल काय गडबड नाही.
ಒತ್ತಾಗೈತ್ರಿ. ಊಟ ಮಾಡಿ ನೀವ ಅಂತ ಹೋರೆಪ್ಪ ಅಂದ್ರ ಬೇರೆ ಕಡೆ ಕೆಲಸ ಐತಂತ ನಮ್ಮ ತಮ್ಮಂದು.
चल बाळा. अरे तू
ಲಾಸ್ಟ್ ಟೈಮ್ ಬಂದಾಗ ಮಸ್ತ್ ಕಾಮಿಡಿ. ಇದೊಂದು ಲಾಗ್ ಲಘು ಲಘು ಕುಂಡ್ರಲ್ಲ ಏನಿಲ್ರಿ ಫ್ರೆಂಡ್ಸ್. ನಡ್ರಿ ಹುಡುಗರ್ರಿ, ಬರೀ ಒತ್ತಾಡಿ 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 ಸ್ವಲ್ಪ ಲಾಕನೇ ಆಗವಲ್ತ್ರಿ.
ಎಲ್ಲಿ ಬಿಟ್ಟನ ಕಾರ? ನಮಗೂ ಕಾರನ್ನ ನೋಡಕ್ಕೆ ಖುಷಿ ನೋಡ್ರಿ. ಅದ್ರಾಗ ಶೋರೂಮ್ ಕಾರ್ ದುಡುದು ಈ ವಯಸ್ಸಿಗೆ ಹೊಸ ಕಾರ್ ತಗೊಂಡನಂದ್ರ ಅದ್ರಕ್ಕಿನ್ನ ಪ್ರೌಡ್ ಫೀಲ್ ಇನ್ನೊಂದು ಇಲ್ಲ ನೋಡ್ರಿ. ಏ ಬಿಡು ಅಪ್ಪಾಜಿ, ಬಿಡು ಅಪ್ಪಾಜಿ,
ಮ್ಯಾಕೊಂಡಿ ಕಚ್ಚತೈತಿ.
ಏ ಬಿಡು ಬಿಡು ಬಿಡು. ನರಿ
ಅಯ್ಯೋ.
ಅಲ್ಲಿ ನಿಂದ್ರಸ್ಯಾನ್ರಿ. ಹಾಂ, ಕೈತಾ ಕೈತಾ ಚೋಟು ಹಂಗೆ ಓಡ್ಬಾರ್ದವ. ಈ ಕಡೆ ಇಲ್ಲಿ ನಿಂದ್ರಸ್ಯಾನ ನೋಡ್ರಿ ಕಾರ.
ಏ ಇಸಿ ಮಾಡ್ತಲ್ಲಿ.
ಕಾಲಂಗೆ ನೋಡ್ಕೊಂಬರ್ಯಾ. ಅವನಿಗೆ ಒಳಗೆ ಬರೋದು ಗೊತ್ತಾಗಿಲ್ರಿ. ಮಸ್ತೇ ರೇ ಬಾಬಾ, ಛಾನೆ ಛಾನೆ. ಹಾಂ, ಬಾಯ್ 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 ಬಾಯ್. ಹಾಂ, ಬಾಯ್ ಬಾಯ್ ಕರ್ ಮಾಮಲ. ಚೋಟಿ ಬಾಯ್ ಮಾಡು ಮಾಮಗ, ಟಾಟಾ ಮಾಡು. ಹಾಂ, ಟಾಟಾ ಟಾಟಾ. ಸಾವ್ಕಾಸ್ ರೇ ಗಣು, ಸಾವ್ಕಾಸ ಹಳು ಹಳು. ಹಾಂ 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 ಜೌನೆ ಬಾಯ್ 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 ಕರ್ ಪಿಲು. ಹಾಂ, ಬಾಯ್ ಬಾಯ್. ಈ ಕಡೆ ಬಾ.
ಬಾಯ್.
ದಮ್ ರೇ.
ಮನೆ
ಹಾಂ
ನೀವು ಮುಟ್ಟದಲ್ಲೋ.
ಹಾಂ, ದಮ್. ಚಪ್ಪಲ್ ಹಾಕೊಂಬಂದಿಲ್ಲ ನೀ? ಹಾಂ ಹಾಂ, <laughs> ಟಾಟಾ. ಬರ್ರಿ, ಸದ್ಯಕ್ಕೆ ಮನೆಗೆ ಹೋಗಮಂತ.
ಬಾ.
ಯಾಕ?
ಅಲ್ಲ, ನಾ ಕರ್ದಾಗ ನೀ ಬರ್ಬೇಕಿಲ್ಲ.
ಏನು?
ಚಪ್ಪಲ್ ಕೊಡಕ್ಕೆ. ಅಲ್ಲ, ಒಂದೆರಡು ಮಾತು ಹೇಳ್ತೀನಿ, ಸೀದಾ ಕುಂದ್ರತತ್ತ ಬಾ. ಅಲ್ಲ, ನಾನೇ ಹಿಂಗೆ ಕುಂದಿರ್ತೀನಿ ಕಾಲ್ ಮ್ಯಾಗ ಕಾಲ್ ಹಾಕಿ, ನೀ ಎಕಡೆ ಬೇಕ ಕಡೆ ಕುಂದ್ ಗಂಡ್ಮಗ ಹೌದಾ ಅಲ್ಲ?
ಹ್ಮ್.
ನಾ ಹಂಗೆ ಮಾಡಬೇಡ, ನಾ ಪೋಜ್ ಮಾಡಬೇಡ. ನಾ ಕೇಳ್ದೊಟ್ಟೆ ಹೇಳು, ಗಂಡ್ಮಗ ಹೌದಾ ಅಲ್ಲ?
ಹ್ಮ್.
ಹೌದಾ ಅಲ್ಲ ಹೇಳು.
ಅದಿ.
ಗಂಡ್ಮಗ ಅದಿ ಹೌದಿಲ್ಲ? ಮತ್ ಚಪಾತಿ ಮಾಡಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗ ಏರ್ಬಾರ್ದಪ್ಪ, ಮೀಸ್ ಬರಂಗಿಲ್ಲ ಅಂತ ಮೊದ್ಲ ಹೇಳಿನಿ.
ಹ್ಮ್. ನಾ ಹಬ್ಬಿಲ್ಲ.
ಮತ್ತೆ ಅಕ್ಕರ್ ಹೇಳಕತ್ತಾರಲ್ಲ.
ಸುಳ್ಳಲ್ಲ ತಾಳಕಿ.
ಹಿಂಗೆ ಕುಂದ್ರಿ, ಹಿಂಗೆ ಒಂದು ಸ್ವಲ್ಪ ನೀಟಾಗಿ ನೋಡಮ್ಮ. ಹಿಂಗೆ ಕಟ್ ಕೈ ಹಿಂಗತಿ ನನ್ ಗತಿ. ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು, ಹಿಂಗೆ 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 ಏನು ಹಿಂಗೆ ಇದನ್ನ ಹಿಂಗೆ.
ಯಾರು ಬೇಡ.
ನೀ ಮಾಲಾಕ್ತಿ ಹಂಗೆ ಕುಂದ್ರಕತ್ತಿ, ಅವ ಕಾಮ್ಗಾರ ಹಂಗೆ ಕುಂದ್ರಕತ್ತಾನ.
ಕೆಲಸ ಹಿಂಗೆ ಬಂದೈತಿಲ್ಲ, ಇದು ಹಿಂಗೆ ಹಿಂಗೆ ಬರ್ತದೆ. ಕೈ ನೀಟ್ ಹಿಡಿ, ಹಿಂಗೆ ಹಿಂಗೆ ಹಿಡಿಬೇಡ. ಹಿಂಗೆ ಅನ್ನ ಕೂತೆ ನಂಗೆ. ಹಾಂ, ಹಿಂಗೆ ಬಳ್ಳು. ಹ್ಞೂ, ಹಂಗೆ ಒಂದಿಟ್ಟು ಬರ್ಬೇಕು. ಹ್ಞೂ, ಈಗ ಹೇಳು. ಈಗ ನೀನು ಕೆಲಸದವ ಆಗ್ಬೇಡ, ಮಾಲಕದಿ ಇಲ್ಲ.
ನಾ ಮಾಡಿ ನಾನು.
ಬಾಯಿ ಮುಚ್ಚು. ನಾ ಮಾತಾಡಿದಾಗೊಮ್ಮೆ ಬಾಯಿ ತೆಗಿ. ಇದು ಏನಲ್ಲ, ಅಲ್ಲ, ನೀ ಸಾಲಿ ಕಲ್ತು ನೌಕರಿ ಗಿಕ್ರಿ ತಗೋಬೇಕಿಲ್ಲ? ತಗೋಬೇಕ, ತಗೊಳಂಗಿಲ್ಲ?
ತಗೋತೀನಿ.
ಯಾವಾಗ ಮಾಡ್ತೀಯ ಹೇಳು?
ಇಂಜಿನಿಯರ್ ಮಾಡ್ತೀಯ, ಡಾಕ್ಟರ್ ಕೋರ್ಸಿಂಗ್ ಮಾಡ್ತೀಯ, ಯಾವ್ದು ಮಾಡ್ತೀಯ ಹೇಳು. ಬಾಯಿ ಮುಚ್ಚಂದಿನಿ. ಹ್ಞೂ, ಹೇಳಿ.
ಬಾಗು, ಗ್ಯಾಸ್ ಕಮ್ಮಿ ಇಡೇವ.
ಲೇ, ಮನೆ ತುಂಬ ಹೊಗಿ ತುಂಬೈತಿ ನೋಡು. ಹಂಗ ಹೊಗಿ ಮಾಡ್ತಾರ ಅವ್ರ ಮನ್ಯಾಗ ಹೆಣ್ಮಕ್ಳು. ನೀವು ಒಟ್ಟ ಗ್ಯಾಸಿನ ಮುಂದೆ ಹೋಗ್ಬಾರ್ದು, ಹೌದಿಲ್ಲ? ಹ್ಞೂ, ಈಗ ಹೇಳು, ಯಾವ್ದು ಮಾಡವದಿ ನೀನು?
ಇಂಜಿನಿಯರ್.
ಇಂಜಿನಿಯರ್ ಮಾಡಾಕತ್ತೀಯಾ? ಏನು ಮನಿ ಪ್ಲಾನಿಂಗ, ಕಂಪ್ನಿ ಪ್ಲಾನಿಂಗ, ಏನು ಡ್ಯಾಮಿನ ಪ್ಲಾನಿಂಗ, ಯಾವುದು?
ಮನಿ.
ಮನಿ ಪ್ಲಾನಿಂಗ್ ಮಾಡವನ. ಬಿಲ್ಡಿಂಗು, ಮನಿ ಅಂದ್ರೆ ಬಿಲ್ಡಿಂಗು, ಹೌದಿಲ್ಲ? ಯಾಕೆ ಇಂಜಿನಿಯರ್ ಪಂಜಿನಿಯರು ಬಿಟ್ಟು ಡಾಕ್ಟರ್ ಕೋರ್ಸು ಮತ್ತೊಂದು ಇನ್ನೊಂದು ಮುಗ್ದೊಂದು ಮಾಡ್ಬೇಕಿಲ್ಲ?
ಬೇಡ.
ಹ್ಞೂ, ಈಗ ಯಾವಾಗ ಕಚ್ಚ ಒಟ್ಟ ಸಾಲಿಗೆ ಹಂಗೆ ಕುಂದ್ರಬೇಡ ಅಂದೆ, ಒಂಥರ ಗಸಿ ಬಿಸಿ. ಹ್ಞೂ ಹ್ಞೂ ಹೇಳಿ, ಈಗ ಹೇಳು. ಹ್ಞೂ, ಬಾಯಿ ಮುಚ್ಚು, ಹಂಗೆ ತೆಗಿಬಾರ್ದು.
ನೋಡ್ರಿ ಹೆಂಗ್ ನಡತ್ತಿ ಇಲ್ಲಿ ಕುಚ್ಚಷ್ಟೇ ಮೊಮ್ಮಗನ ಕೂಡ.
ಅಲ್ಲ, ಹೇಳಕತ್ತೀನಿ ರೀ, ಯಾಕಂದ್ರ ಹುಡುಗ ಭಾಳ ಗಸಿ ಬಿಸಿ ಮಾಡ್ತಾನ್ರಿ. ನಿನಗೆ ಏನಾರ ಗಸಿ ಬಿಸಿ ಆಗುತ್ತನು?
ಇಲ್ಲ.
ನಾನು ನೋಡಿದ್ರೆ ಗಸಿ ಬಿಸಿ ಆಗಂಗಿಲ್ಲ.
ಇಲ್ಲ.
ನಾನು ನೋಡಿದ್ರ ಭಯ ಐತೆ, ಏನ್ ಭಕ್ತಿ ಐತಿ?
ಇದು ಇಲ್ಲ. ಎರಡೂ ಇಲ್ಲ.
ಪ್ರೀತಿ ಐತಂತೇವು.
ಚಕ್ರಮುಖ ತೆಗಿಬೇಡ. ಅಲ್ಲ, ನಾನು ನೋಡಿದ್ರೆ ಯಾವಾಗ ಐತಿ ನಿನಗ ಭಯ ಭಕ್ತಿ ಎರಡೂ ಇಲ್ಲ?
ಇಲ್ಲ.
ಮತ್ತ್ ನನ್ನ ಮ್ಯಾಗ ಏನ್ ಅನ್ಸುತ್ತೆ ನಿನಗ?
ಎಣ್ಣೆ.
ಶಾರಮ್ಮ ನೋಡಿದ್ರೆ ನಿಂಗೆ ಏನ್ ಅನ್ಸುತ್ತ?
ಐತೆ ಇಲ್ಲ? ಏನೈತಿ ತೋರ್ಸು.
ಇದು.
ಅಯ್ಯೋ, ಒಳ್ಳೆವನ ನಾಲ್ಕು ನಾಲ್ಕು ಹೊಟ್ಟಿ ಬ್ಯಾನ್ ಆಗೋದು.
ಬರಬ್ಬರಿ ಬರಬ್ಬರಿ ಹೇಳು ಮತ್ತೆ.
ಹ್ಮ್.
ಅಲ್ಲ, ಭಯನೂ ಇಲ್ಲ ಭಕ್ತಿನೂ ಇಲ್ಲ, ಒಟ್ಟ ಪ್ರೀತಿ ಐತಿ, ಅದಿಲ್ಲ? ಸೆಲೆಟ್. ಹ್ಞೂ, ಹೊಡಿ. ಒಟ್ಟಂತ ಕೈ ಹಂಗೆ ಮಾಡಬೇಡ, ಹೊಡಿ, ಸೆಲೆಟ್ ಹೊಡಿ ಹಿಂಗೆ. ಅಯ್ಯಯ್ಯೋ ಯಪ್ಪು, ಆ ಕೈ ಬಿಡಲೋ, ಈಚೆ ಕೈಲಿ. ಈಗ ಹಿಂಗೆ ನೀಟ್ ಅನ್ನಂಗೆ ನೀಟ್ ಹಿಡಿ ಹಿಂಗೆ. ಹ್ಞೂ, ಹಿಡಿ ಹಿಂಗೆ. ಹ್ಞೂ, ಯಾವಾದಕ್ಕೆ ನೋಡಿದ್ರೆ ಅದಕ್ಕೆ. ಇವತ್ತು ಯಾಕೆ ಕೈಲಿ ಹಚ್ಕೊಂತೀನಿ ನೀನು? ಯಾಕೆ ಕೈಲಿ ಹಚ್ಕೊಂತ ಹೇಳಿ ಇವತ್ತಿನ?
ಈ ಕೈ.
ಹಚ್ಕೋಬಾರ್ದು. ಯಾಕೆ ಕೈಲಿ ಹಚ್ಕೊ ಅಂತ ಹೇಳಿ ನಾನು?
ಈ ಕೈ.
ಹ್ಞೂ, ಆ ಕೈಲಿ ಹಚ್ಕೋಬೇಕು. ಹಾಂ, ಮುದ್ದು ಮುದ್ದು ನೋಡ್ರಿ, ಏನಿಲ್ಲ ಇದ್ರಾಗ.
ಕುಳಿ ಕುಳಿ. ನಮ್ಮ ಚೋಟಿ ಮೆಣಸಿನ್ಕಾಯಿ ಮುಕ್ಕೊಂಡ ನೋಡ್ರಿ ಫ್ರೆಂಡ್ಸ. ನಮ್ಮ ಸ್ನೇಹ
ಯವ್ವ, ಚಂತನ ತಿರ್ಗ್ಯಾಡ್ತಾಳ, ಮಾಡ್ತಾಳ, ಮಕ್ಕೋತಾಳ.
ಅಲ್ಲ.
ಹಂಗೆ ಕುಂದ್ರಬಾರ್ದು.
ಯವ್ವ, ನಮ್ಮ ಚೋಟಿ ಸಂಬಂಧ ನಕ್ ನಕ್ ಹೊಟ್ಟಿ ಬ್ಯಾನ್ ಆತೈತ್ರಿ. ನಮ್ಮ ಅವ್ವ ಮೊಮ್ಮಕ್ಳಿಗೆ ಹುಡುಗಾಟ ಹಚ್ಚೋದ್ ನೋಡಿ ಅಂತರೂ ಫುಲ್ ಕಾಮಿಡಿಗೇನ.
ಯಾವಾಗಲೂ ಚಕ್ರ ಮುಕ್ಳಿ ಹಾಕ್ಬೇಕು ಒಂದು. ಹ್ಞೂ, ಇಲ್ಲಿಕಂದ್ರ ಗಣಮಗ ಹಿಂಗೆ ಹಿಂಗೆ ಕುಂದ್ರಬೇಕು, ಕಾಲು ಕಾಲು ಹಾಕಿ ಹಿಂಗೆ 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 ಕೈ ಇಟ್ಕೊಂಡು ಹಿಂಗೆ ಮಾಡ್ಕೊಂತ ಹಿಂಗೆ ಮಾಡ್ಕೊಂತ ಕುಂದಿರ್ಬೇಕು ಹೆಣ್ಮಕ್ಳು.
ನಾಳೆ ಮುತ್ತೆ ಬರ್ತಾನ, ಮುತ್ತೆ ನೋಡಕತ್ಯ.
ಕರ್ಸಾನ ಬ್ಯಾಡ ಮುತ್ತೆ ನನ್ನ ಮುತ್ತೇನ ನಿಮ್ಮ ಊರಿಗೆ ಕರ್ಸಾನ ಬೇಡ ಅವನ್ನ. ಬಾಯಿ ಬಿಚ್ಚಿ ಹೇಳ್ಬೇಕು ನನಗೆ. ಬಾ ಅಂದೆ ಬೇಡ ಅಂದೆ?
ಬಾನ್.
ಫೋನ್ ಹಚ್ಚಿ ಮಾತಾಡಿ ಈಗ. ನಿಮ್ಮ ಮಾವ, ಆ ನಿಮ್ಮ ಅಣ್ಣ.
ಆಗಲೇ ಶಾರಾಮರ್ ತಮ್ಮ ಬಂದಿದ್ದ.
ನೋಡ್ರಿ ಇಲ್ಲಿ ಚೋಟ್ ಅಗಡೆ ಗಣೇಶ್ ಮಾವ ಬಂದಾನ, ಶಾರಾಮ ಈ ತಮ್ಮ ಬಂದಾನ ಮಾತಾಡಕತ್ತಾರ. ಯವ್ವ ಶಿವನೇ,
ಹುಡುಗರು ಏ ಯವ್ವ.
ಈಗೇನು ಚಪಾತಿ ಮಾಡಿಕೊಡ್ತಾರ, ರೋಲ್ ಮಾಡಿಕೊಡ್ತಾರ, ನೀನು ಸೊಲ್ಲಕ್ಕಿ ತಿನ್ಬೇಕು.
ಸಣ್ಣದಲ್ರಿ ಹುಡುಗರ ಕೆಲಸ ಫ್ರೆಂಡ್ಸ. ನೋಡಿದ್ರಲ್ಲ ಹೆಂಗಿರ್ತೈತಿ ಮನಿಯೊಳಗೆ ಕಾಮಿಡಿ.
ಏನಾರ ಹಚ್ಕೋ, ಖಾರ ತುಪ್ಪ ಇಲ್ಲ ಏನು ಹಚ್ಕೋ, ಹಾಲು ಚಪಾತಿಯಾರ ಹೋಗು,
ಎಲ್ಲರೂ ಸೇರಿದಾಗ ಏನಾರ ಒಂದು ಫಂಕ್ಷನ್ ಇದ್ದಾಗ ಮಸ್ತ್ ಖುಷಿ ಕೊಡ್ತೈತಿ ನೋಡ್ರಿ. ಫಂಕ್ಷನ್ ಆದ್ಮ್ಯಾಗಿನ ಖುಷಿಕಿನ ಫಂಕ್ಷನ್ಕಿನ ಒಂದಿನ ಅಡ್ವಾನ್ಸ್ ಏನಿರ್ತೈತಿ ನೋಡ್ರಿ, ಸಿಕ್ಕಾಪಟ್ಟೆ ಮಜಾ ಕೊಡ್ತೈತೆ ಅದು ಅಂತೂ ಕೂಡ.
ನಾ ಉಣಿಸ್ತೀನಿ ಹೋಗು. ನಿನಗೇನು ಬೇಕು ಅದನ್ನ ರೋಲ್ ಮಾಡಿಸ್ಕೊಂಬ.
ನಿಮಗೂ ಆ ಥರದ ಅನುಭವ ಆಗಿದ್ರೆ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಏನಮ್ಮ? ಏನ?
ಉಪ್ಪಿಟ್ಟು ನೀವು ಮಾಡಿ ಅಂದೆ.
ಇಲ್ಲವಾ, ಸ್ನೇಹಕ್ ಮಾಡ. ಏನು? ಹ್ಞೂ, ಸ್ನೇಹ ಅಕ್ಕ ಮಾಡ್ಯಾಳ ಉಪ್ಪಿಟ್ಟು. ಏನು? ಹ್ಞೂ.
ನೀನೇ ಮಾಡಿ ಗಟ್ಟೈತೆ.
ನೀನೇ ಮಡಿ ಗಟ್ಟೈತೆ. ಉಪ್ಪಿಟ್ಟು ಹಾಕೊಂಡ್ ತಿನ್ನು ಚಂದಾಗ. ಹುಚ್ಚು ಮಲ್ಲಾಗ್ಯ ನೋಡ್ರಿ ವಾರೆ. ಮತ್ತು ತಿನ್ನು. ಬೆಳಗ್ಗೆ ಎದ್ದು ವಿಡಿಯೋ ಇದ್ರೊಳಗೆ ಕಂಟಿನ್ಯೂ ಮಾಡತ್ತಿ ನೋಡ್ರಿ. ಉಪ್ಪಿಟ್ಟು ಮಾಡೀನಿ, ಕೇಸರಿ ರವ್ದು ಉಪ್ಪಿಟ್ಟು. ಮೊನ್ನೆ ಸರಿ ಇದು ಬೇಷಿದ್ದು ರೀ, ಯಾಕ ಸ್ವಲ್ಪ ನೀರು ಕಡಿಮೆ ಹಿಡಿತಾವು, ಸ್ವಲ್ಪ ಮೆತ್ತಗೆ ಮೆತ್ತಗಾಗೈತ್ರಿ ಉಪ್ಪಿಟ್ಟ. ಟೇಸ್ಟ್ ಹೆಂಗಾಗೈತೆ ಬಗ್ಗೆ?
ಮಸ್ತ್.
ಮಸ್ತಾಗೈತೆ. ನಮ್ಮ ಯಜಮಾನ್ರು ನಾಷ್ಟ ಮಾಡಿ ಚಾ ಕುಡ್ದು ಬೇರೆ ಕಡೆ ಊರಿಗೆ ಹೋಗೋ ಕೆಲಸ ಐತ್ರಿ, ಹೋಗ್ಯಾರ. ನಮ್ಮ ಶಾರಮ್ಮ ನೋಡ್ರಿ ಕೂತಾರೇನ. ಮಮ್ಮಿ ಮೊಬೈಲ್ ತಾ. ನಮ್ಮ ಮಮ್ಮಿ ನೋಡ್ರಿ ಒಟ್ಟು ಮೊಬೈಲ್ ಹಿಡ್ಕೊಂಡಂದ್ರೆ ಸಾಕು ನೋಡ್ರಿ, ಏನು ಬೇಡ ಮತ್ತೊಂದು ಏನಂದು. ನಾನು ನಡಿ ಬಾ. ಹ್ಞೂ ಬಾ. ಈ ಸದ್ಯಕ್ಕೆ ನೋಡ್ರಿ ಕೆಲಸ ಹಂಗೆ ನಡ್ದವು ಸಣ್ಣಾಗಿ. ಯಜಮಾನಪ್ಪ ಕೆಳಗಡೆ ಪಾರ್ಕಿಂಗ್ದ ಅದರ್ ಕಾಣಿಸ್ತದ. ಫ್ರೆಂಡ್ಸ, ಫಂಕ್ಷನ್ ಐತಪ್ಪ ಒಂದು ಯಾವುದೇ ಇರಲ್ಲಕ್ಕ, ಸಣ್ಣದಿರಲಿ ದೊಡ್ಡದಿರಲಿ, ಇಷ್ಟ ಬಜೆಟ್ದಾಗ ಆಗ್ತೈತಿ, ಇಷ್ಟ್ರಾಗ ಮಾಡ್ಬೇಕಂತ ಅನ್ಕೋತೀವಿ, ಬಟ್ ಆಗಂಗಿಲ್ಲ ನೋಡ್ರಿ. ಹೆಚ್ಚು ಕಮ್ಮಿ ರೊಕ್ಕ ಹೋಗವನೇ ನೋಡ್ರಿ ಫ್ರೆಂಡ್ಸ್. ಯಾವುದೇ ಒಂದು ಫಂಕ್ಷನ್ ಮಾಡಲಕ್ಕ ನಮ್ಮ ಬಜೆಟ್ಟಿಕ್ಕಿನ್ನ ಒಂದು 2-3 ಸಾವಿರ ಹೆಚ್ಚಿಗೆ ರೊಕ್ಕನ ಇಟ್ಕೊಂಡ ಮಾಡ್ಬೇಕಾಗ್ತೈತಿ. ಅಷ್ಟಕ್ಕಷ್ಟೇ ಕಟಾಕಟಿ ಅಂತಂದ್ರೆ ಆಗೋದು ಭಾಳ ಇದನ್ನು ನೋಡ್ರಿ. ನನ್ನ ಹತ್ರ ಸ್ವಲ್ಪ ಸೇವಿಂಗ್ಸ್ ಅಮೌಂಟ್ ಇತ್ತು, ಅದನ್ನು ಕೂಡ ಅದ್ರೊಳಗೆ ಆ್ಯಡ್ ಮಾಡಿ ಖರ್ಚಿಗೆ ಹಾಕೊಳಕತ್ತೀನಿ. ಯಪ್ಪ ಫ್ರೆಂಡ್ಸ್, ನಿಜ ನಾವು ಸಣ್ಣವ್ರಾದ್ರೂ ಎಲ್ಲನೂ ಕೂಡ ನಮ್ಮದು ಹಿಂದೇನೋ ಏನಂತ ಹೇಳ್ತೀರಿ, ಹಿಂದಿಂದ ಏನು ಇನ್ಕಮ್ ಅದು ನಮಗೇನೂ ಇಲ್ಲ, ನಾವೇ ಮಾಡಬೇಕು, ದುಡ್ದ ಮಾಡಬೇಕು. ಯಾವುದು ಕೂಡ ಹಿಂದೆ ಹಿರಿಯರು ಮಾಡಿಟ್ಟಿದ್ದು ಇಲ್ಲ, ಎಲ್ಲ ಥರದಿಂದನೂ ಯಜಮಾನ್ ಸಣ್ಣ ವಯಸ್ಸಿಗೆ ದುಡಿಯೋಕೆ ಚಾಲು ಮಾಡ್ಯಾರ ಅಂದ್ರೆ ಅವ್ರದ್ದು ಲೈಫ್ ಐತಿ, ನಂದು ಮುಂದೆ ಫ್ಯೂಚರ್ ಬರುತ್ತೆ ಅಂತೇಳಿ ಏನು 10 ರೂಪಾಯಿ ಹಿಂದಕ್ಕೆ ಇಟ್ಕೊಂಡಿಲ್ಲ ರೀ ಅವ್ರು. ಏನಿದ್ರು ಒಟ್ಟು ಫ್ಯಾಮಿಲಿಗೋಸ್ಕರನೇ ಎಲ್ಲ ಖರ್ಚು ಮಾಡಿದಾರೆ. ಬಟ್ ಏನೇ ಇರ್ಲಕ್ಕ ಎಲ್ಲ 10 ರೂಪಾಯಿ ನಾವು ದುಡಿದ್ರು ಕೂಡ 9 ರೂಪಾಯಿ ಖರ್ಚು ಮಾಡಿದ್ರು 1 ರೂಪಾಯಿ ಸೈಡಿಗೆ ಇಟ್ಕೋಬೇಕು ನೋಡ್ರಿ. ಫ್ಯೂಚರ್ಗೆ ಅದು 1 ರೂಪಾಯಿ ನಮ್ಗೆ ಒಂದು ಟೈಮಿಗೆ ಭಾಳ ಹೆಲ್ಪ್ ಆಗ್ತೈತಿ. ಎಲ್ಲ ದಡ್ಡತನ ಥರದಿಂದ ನಾನು ಆಗಲಕ್ಕ ನಾನು ಮಾಡೀನಿ, ಹಾಳು ಮಾಡಿದ್ದಿಲ್ಲ. ಆದ್ರೆ ಮನೆಗೋಸ್ಕರ ಮಾಡೀನಂದ್ರೂ ಸ್ವಲ್ಪ ಸೈಡಿಗೆ ಎತ್ತಿ ಮಾಡಾಕತ್ತಿ ನಾನು, ಇಲ್ಲ ಅಂತ ಅನ್ನಂಗಿಲ್ಲ. ಬಟ್ ಆದ್ರೂ ಒಂಥರ ಈ ಒಂದೊಂದು ಟೈಮ್ದಾಗ ಹೆಂಗೆ ಆತಲ್ರಿ, ಅಮೌಂಟ್ ರೊಕ್ಕ ಜೀವನದ ಪಾಠನ ಮಸ್ತ್ ಕಲಿಸ್ತದೆ ನೋಡ್ರಿ. ಆ ರೊಕ್ಕಿನ ವಿಷಯಕ್ಕಾಗಿ ನಮ್ಮ ಜನ್ರು ಇರ್ಬೋದು, ನಮಗೆ ನಾವೇ ಅದನ್ನು ಭಾಳ ಕಲ್ತ್ಕೋಬೇಕಾಗ್ತದೆ ನೋಡ್ರಿ ಫ್ರೆಂಡ್ಸ. ನಿಜ ಒಂದೊಂದು ಟೈಮ್ದೊಳಗೆ ಎಷ್ಟೆಷ್ಟೋ ಅಮೌಂಟ್ ಆ ಮನೆಗಿದ್ದಾಗೂ ಬರ್ತಿತ್ತು, ಬಟ್ ಎಲ್ಲ ಮನೆಗೆ ಖರ್ಚು ಮಾಡೀನಿ ರೀ ನಾನಂತೂ. ನೋಡೀರಿ ನೀವು, ಫರ್ನಿಚರ್ ಮಾಡ್ಕೊಳೋದು ಎಲ್ಲ ಥರದಿಂದನೂ ಖರ್ಚುಗಳು ಭಾಳ ಇದ್ದವು. ಹಾಗಾಗಿ ಸೇವಿಂಗ್ಸ್ ಅನ್ನೋದು ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊತಾ ಇದ್ದೆ. ಆ ಕಡೆ ಈ ಕಡೆ ಸಾಲನೂ ಐತಿ, ಕೊಡ ತೊಗೊಳೋ ಸಾಲ, ಅದನ್ನು ಮೇಂಟೈನ್ ಮಾಡಿ ಮಕ್ಳ ಫ್ಯೂಚರ, ಇಡೀ ದಿನದ ಖರ್ಚು ವಜ್ಜೈತಿ ನೋಡ್ರಿ ಫ್ರೆಂಡ್ಸ್. ಸಿಟಿ ಊರ ಜೀವನ ಮಾಡೋದು ಸಿಕ್ಕಾಪಟ್ಟೆ ವಜ್ಜೈತಿ. ಏನೋ ಒಂದು 30-40 ಸಾವಿರ ರೂಪಾಯಿ ಪಗಾರ ಐತಂದ್ರೆ ಹೆಂಗೋ ಮಾಡಿ ನಡ್ಸ್ಬಿಡ್ಬೋದು. ಪಗಾರ ಕಡಿಮೆ ಖರ್ಚು ಭಾಳ ಐತಪ್ಪ ಅಂತಂದ್ರೆ ವಜ್ಜಾಗುತ್ತೆ ನೋಡ್ರಿ ಫ್ರೆಂಡ್ಸ. ನಿಜ ಯಪ್ಪ, ಇರ್ಲಕ್ಕ ಎಲ್ಲದಕ್ಕೂ ದೇವ್ರಿದಾನ, ಮಾಡ್ತೀವಿ, ನಮಗೋಸ್ಕರ ನಾವು ಮಾಡ್ಕೊಳಕತ್ತೀವಿ. ಹಾಗಾಗಿ ಹೋಪ್ಸ್ ಬಿಡಕ್ಕೆ ಹೋಗ್ಬ್ಯಾಡ್ದು. ಮತ್ತು ಏನೋ ಒಂದು ಮಾಡಿ ಏನೋ ಒಂದು ಆ ಟೈಮನ್ನು ನಿಭಾಯಿಸ್ತೀವಿ. ಒಂದು ಖುಷಿ ಸಮಾಚಾರ ಫಂಕ್ಷನ್ ನಮ್ಮ ಮನೆ ನಡ್ದೈತಿ ಸದ್ಯಕ್ಕೆ, ಎಲ್ಲರಿಗೂ ಖುಷಿ ಅಂತ ಐತೆ ಐತಿ. ಇನ್ನು ಗೆಸ್ಟ್ಗಳು ಬರೋರು ಇದ್ದಾರೆ. ಸೊ ಆದಷ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾ ಇರ್ರಿ. ಫಂಕ್ಷನ್ ಬ್ಲಾಗ್ಗಳು ಜಾಸ್ತಿ ನೋಡಿ ಲೈಕ್ ಕೊಡ್ರಿ. ಇದರಿಂದ ಸ್ವಲ್ಪ ಇನ್ಕಮ್ ಚಲೋ ಬರ್ತದೆ ಅಂತೇಳಿ ಹೋಪ್ಸ್ ಇಟ್ಕೊಂಡಿನಿ, ಬಂದೇ ಬರ್ತೈತಿ. ಯಾಕಂದ್ರೆ ಎಲ್ಲ ಸ್ವಲ್ಪ ಕಂಟೆಂಟ್ ವೀಡಿಯೋಗಳು ಜಾಸ್ತಿ ಸಿಗ್ತಾವ ಈ ಸದ್ಯಕ್ಕೆ ನಿಮ್ಗೆ ನೋಡೋದಿಕ್ಕೆ. ಹಾಗಾಗಿ ಮಮ್ಮಿ ಸದ್ಯಕ್ಕೆ ಗುಡ್ಡ ಕಿತ್ತಿಟ್ಟಾರಿ. ಕಸ ನೋಡ್ರಿ, ಮಕ್ಳು ಹೊರಗೆ ಒಳಗೆ ಅಡ್ಡಾಡ್ತಾರ. ಹಂಗಾಗಿ ಎಷ್ಟು ಕಸ ಹೊಡೆದ್ರು ಕಡಿಮೆನೇ ಅಂತ ಅನಿಸ್ಬಿಡ್ತೈತಿ ನೋಡ್ರಿ. ಬಿಳಿ ಬಂಡೆ ಅದಾವ, ಅದ್ರಾಗ ಎದ್ದು ಕಾಣಿಸ್ತದ್ರಿ. ಇನ್ನೇನು ನಾಷ್ಟ ಮಾಡಿದ್ದದು ಎಲ್ಲನೂ ಕೂಡ ಇಲ್ಲೇ ಐತಿ. ನಮ್ಮ ಬಾಗು ಅಕ್ಕ.
ಸೊಲ್ಲಾಪುರಕ್ಕೆ ಬಂದಿಂದ ಇದೇ ಫಸ್ಟ್ನೇ ಕೆಲಸ ನೋಡ್ರಿ.
ಹಾಂ, ಅದಕ್ಕೆ ಗುಡ್ಡ ಕಿತ್ತಿಡಾಕತ್ತ ಅಂತ ಹೇಳಕತ್ತೀನಿ.
ಸೊಲ್ಲಾಪುರಕ್ಕೆ ಬಂದು 4 ದಿನ ಅದು ಇದೇ ಫಸ್ಟ್ನೇ ಕೆಲಸ ನೋಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಫಸ್ಟ್ನೇ ಕಲ್ಸ
ನನ್ನ ಸಲಾಗಾರ ಒಂದೆರಡು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಆ ಗುಡ್ಡ ಕಿತ್ತು ಹೇಳಕತ್ತೀನಿ ನೋಡ್ರಿ. ಉಪ್ಪಿಟ್ಟು ಅದು ಚೆಲ್ಲಿದ್ರು ಒಂದು ಕೂದಲು ಬಿದ್ರು ಇಲ್ಲಿ ಬಿದ್ದೈತಿ ಅಂತ ಹೇಳ್ಕೊಡ್ತಾರ ಅವ್ರು.
ಎದ್ದು ಕಾಣತ್ತ.
ಇವ್ರು ಬಂಡಿ ನೋಡ್ಲಾರ್ಕ ಉಪ್ಪಿಟ್ಟು ಚೆಲ್ಲಿದ್ರು ಒರ್ಸಾಕತ್ತೀನಿ. ನಾನು ನೋಡ್ಯಾರ ಕಮೆಂಟ್ ಮಾಡ್ರಿ. ಬಾರಿಗೆ ಹಿಡ್ಕೊಂಡು ದಮ್ ಹತ್ತೈತ್ರಿ.
ನಮ್ಮ ಬಾಗು ಅಕ್ಕ ಇದ್ದ ಸೊಗ್ಯಾಣ ಹೋಗ್ದೈತ್ರಿ ಕೂಸ, ಅದಿಲ್ಲ ಕೂಸ.
ಹ್ಞೂ,
ಹ್ಞೂ ಹ್ಞೂ ಆಂಟಿ, ಹಾಂ ಆಂಟಿ, ಇಷ್ಟ ರೀ ನಮ್ಮ ಬಾಗುನ್ ಡೈಲಾಗ್. ಮತ್ತು ನೆಕ್ಸ್ಟ್ ಡೈಲಾಗ್ ಹೇಳ್ಬೇಕಂದ್ರೆ ಟ್ರೈನಿಂಗ್ ಕೊಡ್ಬೇಕನ?
ಟ್ರೈನಿಂಗ್ ಬ್ಯಾಡ್ರಿ, ಅವು ಬಂದಾಗ ಹೇಳ್ತೀವ್ರಿ.
ಹಾಂ, <laughs> ಟ್ರೈನಿಂಗ್ ಬೇಡ್ರಿ, ಅವು ಬಂದಾಗ ಹೇಳ್ತೀವಿ ರೀ. ನಮ್ಮ ಚೋಟ್ ಮೆಣ್ಸಿಕಾಯಿಗೆ ನೋಡ್ರಿ, ನಮ್ಮ ಪಿಲ್ಲಂದು ನೆರೆ ಶರ್ಟ್ ಹಾಕಿವಿ, ಹೆಂಗೆ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಅಂತೂ ಕ್ವಾಲಿಟಿ ಕಲರ್ ಮಸ್ತ್. ಏ ನೀ ಅಂಥವೇನು ಎಳ್ದಾಡಕ್ಕೆ ಹೋಗ್ಬೇಡ. ಇಲ್ಲಿ ಹೊರಗೆ ಬಾ ಚೋಟಿ, ನಿನ್ನ ಅರ್ಬಿ ತೋರಿಸ್ತೀನಿ ಬಾ, ಅಲ್ಲಿ ನಿಂದರು, ಹೆಂಗೆ ಕಾಣಕತ್ತಿ ತೋರಿಸ್ತೀನಿ ಬಾ. ಪಪ್ಪ ಮಮ್ಮಿ ನೋಡ್ತಾರೆ ಮೊಬೈಲ್ದಾಗ. ಏನು ಹೇಳ್ತೀವಿ, ಚಾವಿ ಕೊಟ್ಟಂಗ್ರಿ ನಮ್ಮ ಚೋಟ್ ಮೆಣ್ಸಿಕಾಯಿ ಕೆಲಸ. ನಿಂದ್ರಲ್ಲಿ. ಹ್ಞೂ, ನಾ ನಮ್ಮ ಅಣ್ಣಂತ ಅರ್ಬಿ ಹಾಕೊಂಡಿನ್ರಿ, ಹೆಂಗೆ ಕಾಣಕತ್ತೀನಿ ಅಂತ ಹೇಳ್ಬಿಡು. ಕೇಳ ಎಲ್ಲಾರನ್ನು ಕೇಳು. ಅದ್ರ ಮುಖತೆ. ಹ್ಞೂ ಹ್ಞೂ ನಾನು ನಿಂಗೆ ಏನು ಹೇಳ್ಕೊಟ್ಟೆ, ನೀ ಏನು ಮಾಡಕತ್ತಿ? ನಾ ಹೆಂಗೆ ಕಾಣಕತ್ತೀನಿ ಅಂತ ಕೇಳು ಎಲ್ಲರಿಗೆ. ಹೆಂಗೆ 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 ಅಂದ್ರೆ ಏನು ಕೆಲಸ ಹೊಲ್ತು ನನಗೆ ಕೇಳಲ್ಲ ನೀ ಅನ್ನಕತ್ತಿದ್ದ, ಅವ್ರಿಗೆ ಹೆಂಗೆ ಕೇಳ್ಬೇಕು? ಇವು ಡಬ್ಬಿಗಳು ಮನ್ ಬಾಂಡೆ ತಿಕ್ಕಾಗ ಒಂದ್ರ ಒಳಗೆ ಒಂದು ಹಾಕಿಟ್ಬಿಟ್ಟಾಡ್ರಿ ನಮ್ಮ ಸ್ನೇಹ. ಅವು ಒಟ್ಟ ಓಪನ್ ಮಾಡಕ ಬರವಲ್ಲು. ಕೆಳಗಡೆ ಏನೋ ನಡ್ದದ್ರಿ, ಏನೋ ಗೊತ್ತಿಲ್ಲ, ಆವಾಜ್ ಅಂತೂ ಬರಕತ್ತದ. ನಮ್ಮ ಮಮ್ಮಿನೂ ಬಂದಳ್ರಿ ಗುಡ್ಡೆ ಕಿತ್ತಿಟ್ಟಿಗೆ ಎಲ್ರ ನಿಂತ. ಇಷ್ಟ ಹವಾ ಸಿರಿ ಓಪನ್ ನೋಡ್ರಿ ನಮ್ಮ ಹೋಗಿ ಕಾಣ್ಸೋದು, ಇಲ್ಲಿ ಬಂದ್ರ ಅಷ್ಟೇ ಇಟ್ಟು ಹವಾ ಸಿರಿ ಕಾಣಿಸ್ತದ. ಇದು ಮಲ್ಲೇನ್ ಬಾನಾಗ ಕೊಟ್ರ ಕಾಣಿಸ್ತದ ಜಯ ಮಮ್ಮಿ. ಮಲ್ಲೇನ್ ಬಾನ ಮೊನ್ನೆ ಕೊಟ್ಟಾರ, ಇವತ್ತು ನೆವದಿ ತೊಗೊಂಡ್ ಹೊಂಟ್ರನ. ನೈವೇದಿ ನೆವದಿ
ಚಿನ್ನು ಅಣ್ಣಂದು ಪಿಲ್ಲು ಅಣ್ಣಂದು ಹಂಗೆ ಹಾಕ್ಕೊಂಡಿನ್ರಿ. ಹೆಂಗೆ ಕಾಣಿಸ್ತೀನಿ ಲೈಕ್ ಮಾಡ್ರಿ ಅಂತ ಹಿಂಗೆ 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 ಮಾಡ್ಬಿಡಿ ಹಿಂಗೆ. ಹೆಂಗೆ ಕಾಣಿಸತ್ತೀನಿ ರೀ?
ಭಾರಿ ಕಾಣಕತ್ತೀರಿ.
ಆಕಿಗೆ ಮಾಡಾಕಚ್ಚಿರ್ ಮಾಡ್ತಾಳೆ ಆಕಿನೂ. ಏನೋ
<laughs> ಒಂದ್ ನಾಲ್ಕೈದು ರೀಲ್ಸ್ ಮಾಡೀವ್ರಿ ಈ ಎವ್ವಿ ಕರ್ಕೊಂಡು, ಈ ಎವ್ವಿ ಕರ್ಕೊಂಡು.
ಹೇಳ್ಕೊಡ್ಬೇಕು ಆಕಿಗೆ ಅದು.
ಹಾಂ, ನಂದು ಸ್ವಲ್ಪ ಚಾರ್ಜ್ ಕಡಿಮೆ ಐತ್ರಿ, ಚಾರ್ಜಿಂಗ್ ಹಚ್ಚಿದ್ದೆ. ಮತ್ತು ಬ್ಲಾಗ್ ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ, ಸದ್ಯಕ್ಕೆ ಬ್ಲಾಗ್ ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ ಮತ್ತು ತೊಗೊಂಡು ನೋಡ್ರಿ ಮೊಬೈಲ್ ಫ್ರೆಂಡ್ಸ.
ಅವಿ ತೊಳಗ್ ಬರ್ರಿ, ತೊಳಗ್ ಬರ್ರಿ, ಬಾತ್ರೂಮ್ನಾಗ
ನಾನು ಜಳಕ ಮಾಡ್ಬೇಕು, ನೀರು ಕಾದವು, ಬಚ್ಚಲಕ್ಕೆ ನೀರು ಹಾಕಿ ಬಂದೆ ಎಂಡ್ ಮಾಡೋದಕ್ಕೆ ಬ್ಲಾಗನ್ನು.
ಏಯ್
ಸೊ ನೋಡಿದ್ರಲ್ಲ ಬ್ಲಾಗ್ ಹೆಂಗಿತ್ತು ಹೆಂಗಿತ್ತು ಹೆಂಗಿಲ್ಲ ಎಲ್ಲನೂ ಕಮೆಂಟ್ ಮಾಡಿ ಹೇಳ್ರಿ. <laughs> ಆ ಕಡೆ ಈ ಕಡೆ ಚಂತನ ಹುಡುಗರು ಓಡಾಡ್ತಾವ ಓಡಾಡ್ತಾವ. ನಮಗಂತೂ ಹುಡುಗರು ಹಿಡ್ದ ಸಾಕಾಗ್ಬಿಟ್ಟೈತಿ. ಈಗ ಹೋಗ್ಬೇಕಿ ಇವ್ರು ಕೂಡ ಬಂದು ಆಡ್ತಾಳ, ಆಕಿಗೂ ಟೈಮ್ ಪಾಸ್ ಆಗುತ್ತೆ, ಇವ್ರಿಗೂ ಟೈಮ್ ಪಾಸ್ ಆಗುತ್ತೆ ನೋಡ್ರಿ. ಸೈಲೆಂಟ್ ಅದ, ಜಾಸ್ತಿ ಕಿಡಿಗೇಡ್ತನ ಅದೇನು ಮಾಡಕ್ಕೆ ಹೋಗಂಗಿಲ್ಲ. ಗಪ್ಪ ಆಡ್ತಾರ, ಮ್ಯಾಗ ತಳಗ ಜಿಗದಾಡ್ತಾರ, ಅದಕ್ಕೆ ಹೆದರಿಕೆ ಬರ್ತೈತಿ ಒಂದಕ್ಕೊಂದು. ಈಗ ಮೊನ್ನೆನೇ ಒಂದು 2 ನಿಮಿಷ, ಒಂದು 10 ನಿಮಿಷ ಆಡಕ್ಕೆ ಬಿಟ್ಟಿನಂದ್ರೆ ಹೋಗಿ ಬರೋಷ್ಟೊತ್ತಿಗೆ ಪಿಲ್ಯಂದ ಆತ್ಪರಿ ಆಕಾರ ಆಗೈತಿ. ಹಂಗಾಗಿ ರಿಸ್ಕ್ ಅಂತ ಅನಿಸ್ತೈತಿ. ಮತ್ತು ಎಲ್ಲ ಮಕ್ಳು ಮಕ್ಳು ಸೇರಿದಾಗ ಯಾರು ಒಬ್ರು ಮುಂದೆ ಕಾಯಕ್ಕೆ ಇರ್ಬೇಕು ನೋಡ್ರಿ. ಇನ್ನು ದನ ಕಾಯೋದು ಬೇಷಿ, ಈಗಿನ ಮಕ್ಳು ಕಾಯೋದು ಏಷ್ ಅನ್ನಂಗೆ. ಈ ಮಕ್ಕಳನ್ನ ಹಿಡೋದಂದ್ರೆ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು ನೋಡ್ರಿ. ಗಂಡು ಮಕ್ಕಳು ಆಗಲಿ ದೊಡ್ಡವರಾಗಲಿ ಅಂತಾರೆ ಮನ್ಯಾಗ ಹೆಣ್ಮಕ್ಳು ಹೌಸ್ ವೈಫ್ ಇದ್ದಾರೆ, ಏನು ದಂಧೆ ಮಾಡ್ತೀರಿ ನೀವು ಮನ್ಯಾಗ ಕುತ್ಕೊಂಡು ಅಂತೇಳಿ. ಈಗ ಸೂಟಿ ಇದ್ದಾಗ ಮಕ್ಕಳನ್ನ ಹಿಡಿಯೋದ ಒಂದು ದೊಡ್ಡ ಕೆಲಸನೇ ಅಂತ ಹೇಳ್ಬೋದು ನೋಡ್ರಿ. ಅದ್ರ ಮಕ್ಕಳನ್ನ ಹಿಡ್ಕೊಳೋದು, ಮನೆ ಕೆಲಸ ಮಾಡೋದು ಅಂತಂದ್ರೆ ಏನು ಸಾಮಾನ್ಯ ಮಾತು ಅಲ್ಲ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಅವ್ರು ಕಾಯರಿಗೆ ಗೊತ್ತಿರ್ತೈತಿ. ನಮ್ಮ ಪಾರು ಮಮ್ಮಿ ಎರಡು ಮೊಮ್ಮಕ್ಳು ಕರ್ಕೊಂಬಂದಾಳ ಅಂದ್ರೆ ಮನೆ ಬಿಟ್ಟು ಎಲ್ಲಿ ಹೋಗೋದಾಗವಲ್ತು, ಯವ್ವ ಏನು ಯವ್ವ ದೆವ್ವ ಆಗ್ಯಾವ ಮಕ್ಳು ಅಂತಾರೆ ಅವರು. ಹಂಗತ್ತೆ ಮಕ್ಕಳು ಹಿಡೋದಂತಂದ್ರೆ ಈಗಿನ ಕಾಲದಾಗ ನಾ ಒಬ್ಬ ಒಂದು ಕೂಸಿನ ಹಿಡೋದು, ನಾ ಕೆಮ್ಮಿ ಕಾಯೋದು ಎಲ್ಲ ಸೇಮನೆ ಅಂತ ಅನ್ಸುತ್ತೆ ನೋಡ್ರಿ. ಕೇಳಂಗಿಲ್ಲ, ಕೆಟ್ಟ ಉಡಾಳ್ತನ, ಕಿಡಿಗೇಡಿ, ಇವು ಚೆಲ್ಲೋದು ಉಳ್ಸೋದು ಮಾಡೋದು ಭಾಳ ಭಾಳ ಅಂತ ಹೇಳ್ತಾ ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ ನೋಡ್ರಿ. ಎಂಡ್ ಮಾಡ್ತೀನಿ ಅನ್ಕೋತ ಅನ್ಕೋತಾ ಮುಂದೆ ನಾಲ್ಕು ಮತ್ತೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಹಿಂಗೆ ನಾನು ಕ್ಯಾಮ್ರಾ ಆನ್ ಮಾಡಿದ್ರೆ. ನೆಕ್ಸ್ಟ್ ಇದೇ ಥರದ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀವಿ. ಬಾಯ್.